ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಕೆಪಿಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪೊಲೀಸ್ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಅಪರಾಧ ತಡೆ ಮಾಸಾಚರಣೆ, ಮಾದಕ ವಸ್ತುಗಳ ಸೇವನೆ ಮತ್ತು ಮಾರಾಟ ತಡೆಗಟ್ಟುವ ಸಂಬಂಧ ಅರಿವು ಕಾರ್ಯಕ್ರಮದಲ್ಲಿ ಮಾತನಾಡಿ, ಮಾದಕ ವಸ್ತುಗಳ ಮಾರಾಟ ಮತ್ತು ಸೇವನೆ ಕಾನೂನು ಬಾಹಿರವಾಗಿದೆ. ಕೆಲವರು ಮೋಜಿಗಾಗಿ ಇದರ ಸುಖವನ್ನು ಬೆಳೆಸುವುದಲ್ಲದೆ ಇತರರಿಗೂ ಬಳಸುವಂತೆ ಪ್ರಚೋದಿಸುತ್ತಾರೆ. ಇದರಿಂದ ಜೀವನವನ್ನು ಕಳೆದುಕೊಳ್ಳಬೇಕಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಲಿದ್ದು, ಈ ವಿಚಾರವಾಗಿ ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ಇರಬೇಕು ಎಂದು ತಿಳಿಸಿದರು. ಹಾಗೂ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ವಾಹನ ಚಲಾವಣೆ ಮಾಡುವುದು ಅಪರಾಧವಾಗಿದೆ. ಪ್ರತಿ ವರ್ಷ ವಾಹನದ ಅಪಘಾತದಿಂದ ಸಾವಿರಾರು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳು ವಾಹನಗಳಿಂದ ದೂರ ಇರುವಂತೆ ತಿಳಿಸಿದರು. ನಂತರ ನಗರ ಪೊಲೀಸ್ ಠಾಣೆ ಪ್ರಭಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ಮಾತನಾಡಿ, ಇತ್ತೀಚೆಗೆ ಸೈಬರ್ ಪ್ರಕರಣಗಳು ಹೆಚ್ಚುತ್ತಿದ್ದು, ಇದರ ಬಗ್ಗೆ ಗಮನವಿರುವಂತೆ ಹಾಗೂ ಮಾದಕ ವಸ್ತುಗಳಿಂದ ಜೀವನದಲ್ಲಿ ನರಕ ಸೃಷ್ಟಿ ಮಾಡಲಿದೆ. ಆರೋಗ್ಯವಂತ ಜೀವನ ನಡೆಸುವವರು ಮಾತ್ರ ತಮ್ಮ ಗುರಿ ಮುಟ್ಟಲು ಸಾಧ್ಯ. ಇತ್ತೀಚಿನ ದಿನಗಳಲ್ಲಿ ಜಾಲತಾಣಗಳಲ್ಲಿ ಅಶ್ಲೀಲ ವಿಡಿಯೋಗಳ ವೀಕ್ಷಣೆ ಮಕ್ಕಳಲ್ಲಿ ಹೆಚ್ಚಿದೆ ಎಂದು ಮಾಹಿತಿಯೂ ಕೂಡ ತಿಳಿದು ಬಂದಿದೆ. ಕೆಲವರು ನಾಲ್ಕು ಗೋಡೆಗಳ ಮಧ್ಯೆ ವೀಕ್ಷಣೆ ಮಾಡುತ್ತಿದ್ದೇವೆ ಎಂದು ತಿಳಿದುಕೊಂಡಿರುತ್ತಾರೆ. ಆದರೆ ಅದರ ಮಾಹಿತಿ ಎಲ್ಲವೂ ಕೂಡ ಪೊಲೀಸ್ ಇಲಾಖೆಯವರಿಗೆ ರವಾನೆ ಆಗುತ್ತದೆ. ನಂತರ ಅವರು ಶಿಕ್ಷೆಗೆ ಗುರಿಯಾಗುವ ಸಂಭವ ಇರುತ್ತದೆ. ಇಂತಹ ಚಟುವಟಿಕೆಗಳಿಂದ ದೂರ ಇರುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಸುಮಾರು ಐದುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಪರಾಧಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡರು. ಈ ಸಂದರ್ಭದಲ್ಲಿ ನಗರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಲತಾ ಎನ್ಜೆ, ಅಧ್ಯಕ್ಷರಾದ ವಿಶ್ವನಾಥ್, ಉಪಾಧ್ಯಕ್ಷರಾದ ದರ್ಶನ್, ಖಜಾಂಚಿ ಸಂಧ್ಯಾ ಮೇಡಂ, ಜನರಲ್ ಸೆಕ್ರೆಟರಿ ಸಚ್ಚಿದಾನಂದನ್, ಪ್ರಾಂಶುಪಾಲರಾದ ಶಿವಪ್ರಸಾದ್ ಹಾಗೂ ಕಾಲೇಜಿನ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Mohiddin Pasha, N K S T V four, Arsikere.
ಅವ್ರಿಗೆ ಸಾಮಾನ್ಯವಾಗಿ ಏನಂತ ಫೀಲ್ ಆಗುತ್ತೆ? ಆಕಾಶದಲ್ಲಿ ತೇಲಾಡ್ದಂಗೆ ಆಗ್ತಾ ಇರುತ್ತಂತೆ. ಅಂದ್ರೆ ಡಾಕ್ಟರ್ಸ್ ಹೇಳೋದು, ಸೈಕಾಟ್ರಿಕ್ ಡ್ರಗ್ ಕೊಡುವಂತ ಡಾಕ್ಟರ್ಸ್ ಹೇಳೋದೇನು ಅಂತಂದ್ರೆ, ನಾರ್ಮಲಿ ಒಬ್ಬ ಗಾಂಜಾ ತಗೊಂಡಂತ ವ್ಯಕ್ತಿ ಆಕಾಶದಲ್ಲಿ ತೇಲಾಡ್ದಂಗೆ ಆಗ್ತಾ ಇರುತ್ತೆ, ಎಲ್ಲೋ ಒಂದ್ ಕಡೆಗೆ ಮ್ಯೂಸಿಕ್ ನ ಕೇಳ್ದಂಗೆ ಆಗ್ತಾ ಇರುತ್ತೆ, ಎಲ್ಲೋ ಒಂದ್ ಕಡೆಗೆ ಒಂದು ಸಾಂಗ್ ನ ಪ್ಲೇ ಮಾಡ್ದಂಗೆ ಆಗ್ತಾ ಇರುತ್ತೆ ಅವನಿಗೆ ಆ ಫೀಲ್. ನೀವು ಸಾಕಷ್ಟು ಮೂವೀಸ್ ನೋಡಿದಿರ, ಸಾಕಷ್ಟು ಇನ್ಸಿಡೆಂಟ್ಸ್ ನೋಡಿದಿರ. ಎಂತೆಂತ ತುಂಬಾ high profile families, high profile ಫ್ಯಾಮಿಲಿಯವರು ಕೂಡ ಡ್ರಗ್ ಒಂದು ಏನೋ ಡ್ರಗ್ ಒಂದು ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕನ್ಸಂಪ್ಷನ್ ಅಲ್ಲಿ, ಡ್ರಗ್ ಕನ್ಸಂಪ್ಷನ್ ಡ್ರಗ್ ಕನ್ಸಂಪ್ಷನ್ ಹೇಗಿದು ಅಂತಂದ್ರೆ, ಈ ಡ್ರಗ್ ಪೆಡ್ಲರ್ಸ್ ಅಂತ ಬರ್ತಾರೆ. ಈ ಡ್ರಗ್ ಪೆಡ್ಲರ್ಸ್ ಸಾಮಾನ್ಯ ಯಾರನ್ನ ಟಾರ್ಗೆಟ್ ಮಾಡ್ತಾರೆ?
ಸಾಮಾನ್ಯ ಟಾರ್ಗೆಟ್ ಮಾಡೋದು ಡ್ರಗ್ ಪೆಡ್ಲರ್ಸ್ ವಲ್ನರಬಲ್ ಒಂದು ಪೀಪಲ್, ಯಾರು ಕಷ್ಟಕ್ಕೊಳಗಾಗಿರ್ತಾರೆ, ತುಂಬಾ ದುಃಖದಲ್ಲಿರ್ತಾರೆ, ತುಂಬಾ ತೊಂದರೆ ಒಳಗಾಗಿರ್ತಾರೆ. ಅವ್ರು ಸ್ಟೂಡೆಂಟ್ ಇರ್ಬೋದು, ಅಥವಾ ಇನ್ನು ಯಾರೋ ಒಬ್ಬ ಆಫೀಸರ್ ಇರ್ಬೋದು, ಅಥವಾ ಯಾರೋ ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಇರ್ಬೋದು, ಅಥವಾ ಇನ್ನೂ ಯಾರೋ ರಿಚ್ ಪೀಪಲ್, ಬಿಸ್ನೆಸ್ ಮ್ಯಾನ್ ಇರ್ಬೋದು. ಅವ್ರನ್ನ ನೋಡ್ತಾರೆ. ಅವ್ರನ್ನ ಅಂತರ್ನ ನೋಡಿ ಅಂತರ್ಗೆ ಫಸ್ಟ್ ಅದೇನಂತಂದ್ರೆ ಫ್ರೀ ಆಫ್ ಕಾಸ್ಟ್ ಅವ್ರಿಗೆ ಆಫರ್ ಮಾಡ್ತಾರೆ. ಫ್ರೀ ಆಫ್ ಕಾಸ್ಟ್ ಆಫರ್ ಮಾಡೋದು, ಅಥವಾ ಅವ್ನ ಫ್ರೆಂಡ್ ಯಾರೋ ಒಬ್ಬ ಕರ್ಕೊಂಡು ಹೋಗ್ತಾನೆ, ಇಲ್ಲ ಅದು ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತಮ್ಮ, ಎಲ್ಲ ಕಿಕ್ಕು ಎಲ್ಲ, ನೀನು ಅದರಿಂದ ಪೇನಿಂದ ತುಂಬಾ ಹೊರ ಬಂದ್ಬಿಡ್ತೀಯ, ರಿಲ್ಯಾಕ್ಸ್ ಆಗಿರ್ಬೋದು, you will feel very ಒಂದು ಆ ಒಂದು ಏನು ಸ್ಟ್ರೆಸ್ ಇಂದ ಪ್ರೆಷರ್ ಇಂದ ನೀನು ಹೊರ ಹೊರ ಬಂದ್ಬಿಡ್ತೀಯ, ನೀನು ತಗೋ ಅಂತ ಅಂದ್ಬಿಟ್ಟು ಆಫರ್ ಮಾಡ್ತಾರೆ. ಫ್ರೀ ಆಫ್ ಕಾಸ್ಟ್ ಆದ್ರೂ ಆಫರ್ ಮಾಡ್ಬೋದು, ಅಥವಾ ಈ ಫ್ರೆಂಡ್ಸ್ ಇಂದ ಆದ್ರೂ ಆಫರ್ ಆಗ್ಬೋದು. ಅವರು one time, two times, three times ತಗೊಳ್ಳೋ ಸತ್ಯ ಫೋರ್ತ್ ಟೈಮ್ಗೆ ಅಡಿಕ್ಷನ್ ಸ್ಟಾರ್ಟ್ ಆಗುತ್ತೆ, ವ್ಯಸನಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ವ್ಯಸನಕ್ಕೆ ಸ್ಟಾರ್ಟ್ ಆದಾಗ ಏನಾಗುತ್ತೆ ಅಂತಂದ್ರೆ ಅವನು ಅದಿಲ್ದಿರೆ ಕಷ್ಟ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ನೀರ್ ಹೆಂಗ್ ಕುಡಿತೀವಿ, ಕಾಫಿ ಹೆಂಗ್ ಕುಡಿತೀವಿ, ಅಥವಾ ಇನ್ನು ಬ್ರೇಕ್ಫಾಸ್ಟ್ ಹೆಂಗ್ ಮಾಡ್ತೀವಿ, ಆ ತರ ಅವನಿಗೆ ಡ್ರಗ್ಸ್ ಬೇಕು. ಡ್ರಗ್ಸ್ ತಗೊಳ್ಳೋ ಅಂತ ಒಂದು ಸಲ ವ್ಯಸನಕ್ಕೆ ಒಳಗಾದ ಅಂತಂದ್ರೆ ಆ ಗಾಂಜಾ ವ್ಯಸನಕ್ಕೆ ಯಾರು ಬೇಕಾದ್ರೂ ಒಳಗಾಗ್ಬೋದು, ಮಹಿಳೆಯರಿಲ್ಲ ಅಂತ ಅನ್ನಂಗಿಲ್ಲ. ಹೇಳೋದಲ್ಲ, there is no bar for ganja. ಅದು ಲೇಡೀಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಅಥವಾ ಏನು ಬಾಯ್ಸ್ ಆಗಿರ್ಬೋದು, ಅಥವಾ ಏನೋ ಹೇಳ್ದಲ್ಲ ಲೋ ಪ್ರೊಫೈಲ್ ಇರ್ಬೋದು, ಹೈ ಪ್ರೊಫೈಲ್ ಇರ್ಬೋದು, ಮಿಡ್ಲ್ ಪ್ರೊಫೈಲ್, ಯಾವ ಪ್ರೊಫೈಲ್ ಇಲ್ಲ, ಎಲ್ಲದಕ್ಕೂ ಅದು ಕನೆಕ್ಟ್ ಆಗಂತ, ಬಹಳ ಈಸಿಲಿ ಕನೆಕ್ಟ್ ಆಗಂತ ಒಂದು ಐಟಮ್. ಸೊ ಈ ತರ ಒಂದು ವ್ಯಸನಕ್ಕೆ ಒಳಗಾದಂತ ವ್ಯಕ್ತಿ ಒಂದು ನಾಲ್ಕೈದು ಸಲ ಅವನು ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಡ ಅಂತಂದ್ರೆ ಅವನಿಗೆ ಬೆಳಗ್ಗೆ ಎದ್ದ ತಕ್ಷಣ ಚಹಾ ಕುಡಿಯೋಕ್ಕಿಂತ ಮೊದಲು ಡ್ರಗ್ಸ್ ಬೇಕು. ಡ್ರಗ್ಸಿಗೋಸ್ಕರ ಅವನು ಏನ್ ಬೇಕಾದ್ರೂ ಮಾಡ್ತಾನೆ, ಏನ್ ಬೇಕಾದ್ರೂ ಮಾಡ್ತಾನೆ. ಸ್ವಂತ ಡ್ರಗ್ಸ್ ಇಲ್ಲ ಅಂತ ಅಂತಂದ್ರೆ ಸ್ವಂತ ತಂದೆ ತಾಯಿಗಳು ಅವನಿಗೆ ಎನಿಮಿ ಆಗ್ತಾರೆ. ದುಡ್ಡು ಕೊಡ್ಲಿಲ್ಲ ಆ ಟೈಮ್ಗೆ ಅಂದ್ರೆ ತಂದೆ ತಾಯಿಗಳಿಗೆ ಅವನು ಎನಿಮಿ ಆಗಿರ್ತಾನೆ. ಎಷ್ಟೋ ಜನ ನಮ್ಮ ಸ್ಟೇಷನ್ಗಳಿಗೆ ಮತ್ತೊಬ್ಬರಿಗೆ ಮತ್ತೊಬ್ಬರಿಗೆ ಬರುವಂತವ್ರು ಬಹಳ ಹತ್ಕೊಂಡ್ ಬರ್ತಾರೆ ತಂದೆ ತಾಯಿಗಳು. ಸರ್ ಸಾಕಾಗ್ಬಿಟ್ಟಿದೆ ಸರ್, ಸಿಕ್ಕಾಪಟ್ಟೆ ಹೊಡಿತಾನೆ, ಏನ್ ಬೇಕೋ ಅದೇ ಮಾಡ್ತಾನೆ, ಮನೆಯೊಳಗೆ ಇರಕ್ ಬಿಡಲ್ಲ, ಹುಚ್ಚ ಆಡ್ದಂಗ್ ಆಡ್ತಾನೆ ಸರ್ ಅಂತ ಗೊತ್ತು ಕೇಳ್ಕೊಂಡ್ ಬರ್ತಾರೆ. ಏನಕ್ಕೆ? ಡ್ರಗ್ಸ್ ಬೇಕು.
ಮಾಡ್ತೀರಾ? ಯಾರೋ ಒಬ್ರು ಫೋನ್ ಮಾಡ್ತಾರೆ, ನಾವು ಬ್ಯಾಂಕ್ ಇದರಿಂದ ಫೋನ್ ಮಾಡಿರೋದು, ನಿಮ್ದೆಲ್ಲ ಕೆ ವೈ ಸಿ ಎಲ್ಲ ಅಪ್ಡೇಟ್ ಮಾಡಬೇಕು, ಡೀಟೇಲ್ ಎಲ್ಲ ಕೇಳ್ತಾರೆ, ಒ ಟಿ ಪಿ ಎಲ್ಲ ಕೇಳ್ಬಿಟ್ಟು ಆಮೇಲೆ ನಿಮ್ಮ ಅಕೌಂಟ್ ಇರೋದನ್ನ ಏನು ಮಾಡ್ತಾರೆ, ಇನ್ನೊಂದ್ಸತಿ ದುಡ್ಡು ಹಾಕೊಡ್ತಾರಾ? ಕಡಿಮೆ ಇದೆ ತಗೊಳ್ಳಿ, ಹತ್ತು ಸಾವಿರ ಇದೆ, ಇಪ್ಪತ್ತು ಸಾವಿರ ತಗೊಳ್ಳಿ ಅಂತ ಕೊಡ್ತಾರಾ? ಏನು ಮಾಡ್ತಾರೆ?
ಮಾಡ್ತಾರೆ. ಈ ಥರದ್ದು ತುಂಬಾ. ಅದ್ರ ಜೊತೆಗೆ ಕೆಲವು ಹಿಂಗೆ ದುಡ್ಡು ಕಳ್ಕೊಳ್ಳುವಂಥ ಅಫೆನ್ಸ್ಗಳು ಇದಾವೆ. ಈ ಕೆಲವು ಸಲ ನಾವು ಈ ಹ್ಯಾಕರ್ಸ್ನ ನೋಡ್ತೀವಲ್ಲ, ನೋಡ್ದ ಅವ್ರ ಅಕೌಂಟ್ ಚೆಕ್ ಮಾಡಿದ್ರೆ ಅವ್ರ ಕೋಟಿಗಟ್ಟಲೆ ಟ್ರಾನ್ಸಾಕ್ಷನ್ ಆಗಿರುತ್ತೆ. ನಾವು ಜಸ್ಟ್ ಕಳ್ತನಗಳು ನೋಡ್ತೀವಲ್ಲ, ಅದಕ್ಕಿಂತ ಸಾಕಷ್ಟು ಪಟ್ಟು ಜಾಸ್ತಿ ಇದೆ. ಮತ್ತು ಈಗಿನ ಪ್ರಸ್ತುತ ಪ- ಪರಿಸ್ಥಿತಿ ಅವ್ರು ನಮಗಿಂತ ಫಾಸ್ಟ್ ಇದಾರೆ ಅವ್ರು ಕಳ್ಳರು. ಹಂಗಾಗಿ ದಯಮಾಡಿ ಅವ್ರನ್ನ ಈ ಈ ಇದರಲ್ಲಿ ಯಾವುದೇ ನಿಮ್ದ ಒ ಟಿ ಪಿ ನೀಡೋದಾಗ್ಲಿ, full detail bank account detail ಆಗಲಿ ನೀಡೋದಾಗ್ಲಿ, ಅವನ್ನ ಯಾವುದನ್ನು ನಿಮ್ಮ ಮೊಬೈಲಲ್ಲೇ ಅದನ್ನು ಅಪ್ಡೇಟ್ ಮಾಡ್ಕೊಳ್ಳೋದಾಗ್ಲಿ, ಅದನ್ನು ಯಾವುದನ್ನು ದಯಮಾಡಿ ಮಾಡಕ್ ಹೋಗ್ಬೇಡಿ. ಅರ್ಥ ಆಯ್ತಾ? ಅದೊಂದಾಯ್ತು. ಇನ್ನೊಂದು ಕೆಲವು ಬೇರೆ ಥರದಂದ್ರೆ ಕೆಲವು ಮಾನಹಾನಿ ಮಾಡುವಂತಹ ಕೆಲಸಗಳು ಸಹ ಮಾಡ್ತಾರೆ. ನಮ್ಮಲ್ಲೇ ಒಂದ್ ಎರಡು ಕಂಪ್ಲೇಂಟ್ ಬಂದಿತ್ತು. ಲೋನ್ ಆ್ಯಪ್ ಅಂತ ಹೇಳ್ಬಿಟ್ಟು ಜಾಸ್ತಿ ಇದಿದೆ, ಅದು ತುಂಬಾ ಈಗ ನಡೀತಾ ಇರೋದೇ. ಲೋನ್ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ತಾರೆ, ಲೋನ್ ಕೊಡ್ತಾರೆ, ಅವರು ತೊಗೊಂಡ್ಬಿಡ್ತಾರೆ. ತೊಗೊಂಡಾದ್ಮೇಲೆ ನೀವೇನ್ ಮಾಡ್ಬಿಡ್ತೀರಾ, ಏಯ್ ಲೋನ್ ಕಟ್ಟಕ್ಕೆ ಪರಿಸ್ಥಿತಿ ಇರಲ್ಲ, ಕಟ್ಟೋದಿಲ್ಲ. ನಮ್ಮಲ್ಲಿ ಮುದ್ದೆ ಮುದ್ದೆನಹಳ್ಳಿಯಿಂದ ಹಂಗೆ ಬಂದ ಒಬ್ಬ ಹುಡುಗ ಬಂದ್ಬಿಟ್ಟು, ಸರ್ ಹಿಂಗೆ ಲೋನ್ ತೊಗೊಂಡಿದ್ದೆ ಕಟ್ಟಲಿಲ್ಲ. ಒಂದ್ ಎರಡು ಮೂರು ಸಲ ವಾರ್ನ್ ಮಾಡ್ತಾರೆ, ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಒಂದು ಫೋಟೋ ತಗೊಂತಾರೆ, ಬೆತ್ತಲೆ ಇದಕ್ಕೆ ಫೋಟೋ ಅಂಟಿಸ್ಬಿಟ್ಟು ಅದನ್ನ ಸ ನಿಮ್ಮ ಇದು ಇರುತ್ತಲ್ಲ, ನಿಮ್ಮ ಫ್ರೆಂಡ್ಸ್ ಎಲ್ಲ ಡೀಟೇಲ್ ಇರುತ್ತೆ, ಅವರಿಗೆಲ್ಲ ಸರ್ಕ್ಯುಲೇಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅಲ್ಲೊಂದಾಯ್ತು. ಮತ್ತೆ ಈ ಬಿ ಎಂ ಕುರ್ಕೆಲ್ ಒಂದು ಲೇಡೀದಾಯ್ತು. ಆ ಥರದ್ದೆಲ್ಲ ಪರಿಸ್ಥಿತಿ ಇದೆ. ದಯಮಾಡಿ ಆ ಲೋನ್ ಆ್ಯಪನ್ನು ಯಾವುದೇ ಲೋನ್ ಆ್ಯಪಲ್ಲಿ ಯಾವ ಇದು ಲೋನ್ ತೊಗೊಳಕ್ ಹೋಗ್ಬೇಡಿ. ಮತ್ತೆಲ್ಲ ಸೋಷಿಯಲ್ ಮೀಡಿಯಾ, ಇತ್ತೀಚೆಗೆ ವಾಟ್ಸಪ್ಪು, ಫೇಸ್ಬುಕ್ಕು, ಟ್ವಿಟ್ಟರು ಅವೆಲ್ಲ ಇದಾವಲ್ಲ, ಅವೆಲ್ಲ ಯೂಸ್ ಮಾಡ್ತೀರಲ್ಲ, ಬೇಡವಾ ಅವೆಲ್ಲ? ಎಷ್ಟು ಜನ ಯೂಸ್ ಮಾಡಲ್ಲ ಅದನ್ನ? ಏಯ್ಟಿ ಪರ್ಸೆಂಟ್ ಯೂಸ್ ಮಾಡ್ತೀರಾ? ಒಂದು ಮೊಬೈಲ್ನ ಮೊಬೈಲ್ ಯೂಸ್ ಮಾಡೋದು ನೀವು ಸುಮ್ಮನೆ ಹೇಗೋ ಯೂಸ್ ಮಾಡ್ತೀರ ಅಂದ್ರೆಲ್ಲ ಆಗಲ್ಲ. ಮತ್ತೆ ಮೊಬೈಲ್ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ನಾಲ್ಕು ಗೋಡೆಗಳ ಮಧ್ಯೆ ಯೂಸ್ ಮಾಡ್ತೀವಿ, ಬೇರೆಯವ್ರಿಗೆ ಏನು ಗೊತ್ತಾಗಲ್ಲ, ಏನು ಸಮಸ್ಯೆ ಇಲ್ಲ, ಆ ಥರದ್ದೆಲ್ಲ ನಿಮ್ ಕಲ್ಪನೆಗಳಿದೆ. ಬಟ್ ಹಾಗೆ ಆ ಥರ ಇಲ್ಲ. For missing and exploited childrens ಅಂತ ಹೇಳ್ಬಿಟ್ಟು ಒಂದು ಸರ್ವೆಲೆನ್ಸ್ ಇದೆ. ಅಂದ್ರೆ ಅದು ನಿಮ್ಮ ಏನು ಯಾರು ನಾವು ಮೊಬೈಲ್ನ ನೋಡ್ತೀವಲ್ವಾ, ಅದನ್ನ ಸರ್ವೆಲೆನ್ಸ್ ಮಾಡ್ತಾ ಇರ್ತಾರೆ. ಇದು ಯು ಎಸ್ ಕೊಲಾಬ್ರೇಷನ್ ಇಂದ ನಮ್ಮ ಇಂಡಿಯನ್ ಸರ್ಕಾರ ಮಾಡ್ಕೊಂಡಿರುವಂತದ್ದು. ಇದರಲ್ಲಿ ಇವ್ರೇನ್ ಮಾಡ್ತಾ ಇರ್ತಾರೆ, ನಾವು ಏನೇನೇ ನಮ್ಮ ಇಂಟರ್ನೆಟ್ ನಮ್ಮ ಮೊಬೈಲ್ ಮೂಲಕ ಏನನ್ನೇ ಚೆಕ್ ಮಾಡಿದ್ರು ಅದನ್ನು ಸರ್ಚ್ ಮಾಡ್ತಾ ಇರ್ತಾರೆ, ಅಂದ್ರೆ ಸರ್ವೆಲೆನ್ಸ್ ಮಾಡ್ತಾ ಇರ್ತಾರೆ. ಅದರಲ್ಲಿ ನಮ್ಮ I T act sixty seven B ಅಂತ ಒಂದು ಸೆಕ್ಷನ್ ಇದೆ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಅಲ್ಲಿ ಸಿಕ್ಸ್ಟಿ ಸೆವೆನ್ ಬಿ ಅಂದ್ರೆ ಒಂದು ಅಫೆನ್ಸ್ ಅದು. ಅಂದ್ರೆ ಅದ್ರ ಪ್ರಕಾರ ಏನಂತ ಹೇಳಿದ್ರೆ, ಚೈಲ್ಡ್ ಅಂದ್ರೆ ಮಕ್ಕಳಿಗೆ ಸಂಬಂಧಪಟ್ಟಂತಹ ಅಶ್ಲೀಲ ಚಿತ್ರಗಳನ್ನ ವೀಕ್ಷಣೆ ಮಾಡೋದಾಗ್ಲಿ, ವಿಡಿಯೋಗಳನ್ನ ನೋಡೋದಾಗ್ಲಿ, ಅದನ್ನ ಸರ್ಕ್ಯುಲೇಟರ್ ಮಾಡೋದಾಗ್ಲಿ, ಪಾಸ್ ಮಾಡೋದಾಗ್ಲಿ, ಸ್ಟೋರೇಜ್ ಮಾಡೋದಾಗ್ಲಿ ಅಫೆನ್ಸ್. ಕೆಲವರು ಏನ್ ಮಾಡ್ತೀರಾ, ಇದರಲ್ಲಿ ಇಂಟರ್ನೆಟ್ ಅಲ್ಲಿ ಹೋಗ್ತೀರಾ, ನೋಡ್ತೀರಾ, ಡೌನ್ಲೋಡ್ ಮಾಡ್ತೀರಾ, ಯಾರು ನೋಡಿಲ್ಲ ಅಂತ ಅನ್ಕೊಂತೀರಾ. ಬಟ್ ಇವ್ರು ಏನ್ ಮಾಡ್ತಾ ಇರ್ತಾರೆ, N C M E C ಅವರು ಇದನ್ನ ಸರ್ವೆಲೆನ್ಸ್ ಮಾಡ್ತಿರ್ತಾರೆ. ನಿಮ್ದು you are L code ಎಲ್ಲ ಇರ್ತದೆ, I I M E number ಸಿಗ್ತದೆ.
ಅವರು ಏನ್ ಮಾಡ್ತಾರೆ, ನಮ್ಮಲ್ಲಿ ಸಿ ಐ ಡಿಗೆ ಅದನ್ನ ಮಾಹಿತಿ ಕೊಡ್ತಾರೆ. ಓ, ಇಂಥವನು ಯಾರೋ ಒಬ್ಬ ಇಂಥ ಹೆಸರು ಅವನು ಇಂಥ ಕಡೆ ಆ, ಇಂಥ ಮೊಬೈಲನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ, ಅವನು ಮಕ್ಕಳಿಗೆ ಸಂಬಂಧಪಟ್ಟಂತಹ ಅಶ್ಲೀಲ ಚಿತ್ರಗಳನ್ನು ನೋಡ್ತಾ ಇದ್ದಾನೆ ಅಥವಾ ಡೌನ್ಲೋಡ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಸಿ ಐ ಡಿ ಅವ್ರು ನಮಗೆ ಇದು ಕೊಡ್ತಾರೆ. ಅವ್ರು ಅದನ್ನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅದನ್ನ ನೋಡಿ ಆ ಥರದ ಕಂಟೆಂಟ್ ಇದೆ ಅಂತ ಹೇಳಿದ್ರೆ ಅವ್ರು ಸಿ ಡಿ ಮಾಡ್ಬಿಟ್ಟು ನಮ್ಮ ಎಸ್ ಪಿ ಆಫೀಸ್ ಕಳಿಸ್ತಾರೆ ಅದನ್ನ. ಸ್ವಾಮಿ, ನಿಮ್ಮ ಜಿಲ್ಲೆ ಹಾಸನ ಜಿಲ್ಲೆಯಲ್ಲಿ ಇಂಥ ವ್ಯಕ್ತಿ ನಿಮ್ಮ ಮಕ್ಕಳಿಗೆ ಸಂಬಂಧಪಟ್ಟಂತ ಇಂಥದ್ದನ್ನು ನೋಡಿದ್ದಾನೆ, ಅವನ ಮೇಲೆ ಕೇಸ್ ಬುಕ್ ಮಾಡಿ ಅಂತ ಹೇಳ್ಬಿಟ್ಟು. ಆಮೇಲೆ ಎಸ್ ಪಿ ಆಫೀಸಿಂದ ಮತ್ತೆ ಅರಸೀಕೆರೆಗೆ ನೋಡ್ತಾರೆ. ಅರಸೀಕೆರೆಗೆ ಇದು ಯಾವುದೋ ಒಂದು ಹಳ್ಳಿ ಅಥವಾ ಟೌನಲ್ಲಿ ಆಗಿರುತ್ತೆ, ನಮಗೆ ಕಳಿಸ್ತಾನೆ, ನೋಡಿ ನಿಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬನ ಈ ಥರ ಇದ್ದಾನೆ, ಅವನ ಮೇಲೆ ಕೇಸ್ ಬುಕ್ ಮಾಡಿ ಅಂತ ಹೇಳಿ. ಆವಾಗ ಏನಾಗ್ತದೆ, ನಮ್ಮ ಹತ್ರ ಬಂದಾಗ ನಾವೇನ್ ಮಾಡ್ತೀವಿ, ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಈ ಥರದ್ದು.